Audio Jungle. Audio Jungle.
ಸದೃಢ ಕಾಯಕ್ಕೆ ಕ್ರೀಡೆ ಅವಶ್ಯ, ಗೌರಮ್ಮ ನಾಗನೂರ್ ಅಭಿಮತ. ಬನ್ನಿಕೊಪ್ಪದಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟ. ವಿದ್ಯಾರ್ಥಿಗಳು ಕ್ರೀಡೆ, ಯೋಗ ಶಿಬಿರಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಸದೃಢ ಕಾಯವನ್ನು ರೂಪಿಸಿಕೊಳ್ಳುವಲ್ಲಿ ಪ್ರತಿಯೊಬ್ಬರು ಮುಂದಾಗಬೇಕು ಅಂತ ಮಾಜಿ ತಾಲೂಕು ಪಂಚಾಯತ್ ಸದಸ್ಯೆ ಗೌರಮ್ಮ ನಾಗನೂರ್ ಅವರು ಹೇಳಿದರು. ಅವರು ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದ ತಳಕಲ್ ವಲಯ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಂತರದಲ್ಲಿ ಶಿಕ್ಷಕ ಬಸವರಾಜ ಮೇಟಿ ಅವರು ಕೂಡ ಮಾತನಾಡಿದರು. ನಂತರ ಬನ್ನಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೀರಪ್ಪ ಗೊಂದಿಯವರು ಸಂದರ್ಭದಲ್ಲಿ ಹಾಗೂ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷೆ ಸುಜಾತ ಡಂಬಳ್ ಗುಂಡು ಎಸೆಯುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಈ ವೇಳೆ ತಾಲೂಕಿನ ವಿವಿಧ ಹನ್ನೊಂದು ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರಾದ ಶರಣಪ್ಪ ಗೌಡ, ವೀರಭದ್ರಪ್ಪ ಗೌಡರು, ಯಲಬುರ್ಗಾ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉದಯ್ ಕುಮಾರ್ ತಳವಾರ್, ಕಾರ್ಯದರ್ಶಿ ಶೇಖರಪ್ಪ ಚಿಂಚಲಿ, ಶಿಕ್ಷಕ ಶ್ರೀಕಾಂತ ಮುರುಗೋಡ, ಹನುಮೇಶ್ ಎಂಬಿ ಹಾಗೂ ನಿರ್ಣಾಯಕ ದೈಹಿಕ ಶಿಕ್ಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ರಾಷ್ಟ್ರ ಕ್ರಾಂತಿ ನ್ಯೂಸ್, ಕೊಪ್ಪಳ.
ಶರಣಪ್ಪಗೌಡರು ಶ್ರೀಕಾಂತ್ ಅವರು ಸ್ವಾಗತ ಮಾಡ್ಕೊಳ್ಬೇಕು.
ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಊರಿಗೆ ಹಾಗೂ ನಮ್ಮ ತಾಲೂಕಿಗೆ ಹೆಸರು ತರಬೇಕಂತ ಹೇಳಿ ಮಕ್ಕಳಲ್ಲಿ ಹೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಮುದ್ದು ಮಕ್ಕಳ.
ಸಾಲಿನ ಈ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಬಸವರಾಜ್ ಡಂಬಳ್ರವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕ್ರೀಡಾ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿರುವಂತಹ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀ ವೀರಣ್ಣ ಗೊಂದಿಯವರೇ, ಹಾಗೆ ಗ್ರಾಮದ ಗುರು ಹಿರಿಯರೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಎಸ್ ಡಿ ಎಂ ಸಿಯ ಸದಸ್ಯರುಗಳೇ, ಬನ್ನಿಕೊಪ್ಪ ಗ್ರಾಮದ ಯಾವತ್ತೂ ಗುರು ಹಿರಿಯರೇ, ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ನನ್ನ ಗುರುವೃಂದವೇ, ಗುರುಮಾತೆಯರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಅದ್ಧೂರಿಯಾಗಿ ಕ್ರೀಡಾಕೂಟ ಉದ್ಘಾಟನೆಯಾಗಿದ್ದು, ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತಹ ವೀರಣ್ಣವರು ನಮ್ಮ ಗ್ರಾಮದಲ್ಲೂ ಕೂಡ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿದ್ರು. ಅಲ್ಲಿ ನಡೆದಂತಹ ಸಮಾರಂಭದಲ್ಲಿ ನಾನು ಒಂದು ಕಿವಿ ಮಾತನ್ನು ಹೇಳಿದ್ದೆ. ಬಂದಂತಹ ಕ್ರೀಡಾ ಅಭಿಮಾನಿಗಳಿಗೆ ನಾನು ವಿಜ್ಞಾಪಿಸಿಕೊಳ್ಳೋದೊಂದೇ, ದಯವಿಟ್ಟು ಕ್ರೀಡೆಗಳನ್ನ ಅತ್ಯಂತ ಕ್ರೀಡಾ ಸ್ಫೂರ್ತಿಯಿಂದ ನೋಡಿ, ಆದರೆ ಯಾವುದೇ ಕಾರಣಕ್ಕೂ ನಿರ್ಣಯಗಳನ್ನ ನೀವು ತೆಗೆದುಕೊಳ್ಬೇಡಿ. ಅಲ್ಲಿ ನಿರ್ಣಾಯಕರು ಇರ್ತಾರೆ, ಅವರು ಯಾವುದೇ ಅನ್ಯಾಯವನ್ನು ಮಾಡದೇನೆ ನಿರ್ಣಯವನ್ನ ನೀಡ್ತಾರೆ. ಹಾಗಾಗಿ ಕ್ರೀಡಾಭಿಮಾನಿಗಳು ಕ್ರೀಡಾಭಿಮಾನವನ್ನ ಮೆರಿಬೇಕೇ ವಿನಃ ಅಲ್ಲಿ ತಂಟೆ ತಕರಾರುಗಳಿಗೆ ಆಸ್ಪದ ಮಾಡಿಕೊಡ್ಬಾರ್ದು. ದಯವಿಟ್ಟು ಯಾವುದೇ ಊರಿನಿಂದ ಬಂದಿರ್ಬೋದು ಅಥವಾ ಇದೇ ಗ್ರಾಮದವರು ಇದ್ರೂ ಕೂಡ ಎಲ್ಲರೂ ಕ್ರೀಡಾಭಿಮಾನವನ್ನು ಮೆರಿಬೇಕಾಗಿದೆ. ಕಾರಣ ಏನಂದ್ರೆ, ಒಲಿಂಪಿಕ್ಸ್ನಲ್ಲಿ ಇವತ್ತು ನಾವು ನೂರ ನಲವತ್ತ ಐದು ಕೋಟಿ ಜನ ಇದ್ರೂ ಸಹಿತ ಒಲಿಂಪಿಕ್ಸ್ನಲ್ಲಿ ಒಂದು ಚಿನ್ನ ತರಕ್ಕಾಗ್ಲಿಲ್ಲ. ಅದೇ ನಮ್ಮ ಕೊಪ್ಪಳ ಜಿಲ್ಲೆಯಂತಹ ಒಂದು ದೇಶ, ಜಮೈಕಾ ಅನ್ನೋ ದೇಶ ಪ್ರತಿ ವರ್ಷ ನಾಲ್ಕು ಐದು ಚಿನ್ನಗಳನ್ನ ಬಾಚ್ಕೊಂಡು ಬರುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಅಲ್ಲಿ ಕ್ರೀಡೆ ಬಗ್ಗೆ ಅಭಿಮಾನ ಇದೆ, ಸ್ಫೂರ್ತಿ ಇದೆ. ಯಾರು ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೋ ಅವರಿಗೆ ಆ, ಅವರಿಗೆ ಬೇಕಾದಂತಹ ಸಲಕರಣೆಗಳನ್ನ ಸರ್ಕಾರದಿಂದಲೂ ಒದಗಿಸ್ತಾರೆ, ಜೊತೆಗೆ ಅಲ್ಲಿ ಸಂಘ ಸಂಸ್ಥೆಗಳು ಕೂಡ ಕೊಡಮಾಡ್ತವೆ. ಹಾಗಾಗಿ ನಾವು ಕೂಡ ಮುಂದಿನ ದಿನಮಾನಗಳಲ್ಲಿ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಕ್ರೀಡೆಗೆ ಸಹಕಾರಿಯಾಗುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಆ ಮಕ್ಕಳ ಈಗ ಭಾಗವಹಿಸ್ತಾ ಇರೋದು ವಲಯ ಮಟ್ಟ, ಮುಂದೆ ತಾಲೂಕಾ ಮಟ್ಟ ಬರುತ್ತೆ, ಜಿಲ್ಲಾ ಮಟ್ಟ ಬರುತ್ತೆ, ಹಾಗೆ ವಿಭಾಗ ಮಟ್ಟ ಬರುತ್ತೆ, ಜೊತೆಗೆ ರಾಜ್ಯ ಮಟ್ಟ.
ಇನ್ನು ಸರಿ ಬಗ್ಗೆ ಅವ್ರು ಎದಿ ಮೇಲೆ ಆದ್ರ.
ಗರ್ಲ್ಸ್ ದೈಹಿಕ ಶಿಕ್ಷಕರು ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಲಾಂಗ್ ಜಂಪ್ ತಂಡದವರಿಗೆ ರೆಡಿ ಆಗಬೇಕಾಗಿ ವಿನಂತಿ. ಬಾಲಕಿಯರ ಕಬಡ್ಡಿ ತಂಡದ ಫಲಿತಾಂಶ.